ಇನ್ನೂ ಹುಟ್ಟಿಲ್ಲ. ಓಕೆ. ಅವರ ಮಗಳಿಗೆ ಏನಾದರೂ ಹೇಳಬೇಕಾ ಅವರು? ಅವರ ಮಗಳಿಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತಾರಾ?
ಲವ್ you ಅಂತ.
ಏನಂತ ಹೇಳ್ತಾ ಇದ್ದಾರೆ?
ಲವ್ you ಅಂತ ಹೇಳ್ತಿದ್ರು.
ಓಕೆ, I love you ಅಂತ ಹೇಳ್ತಾ ಇದ್ದಾರೆ ಮಗಳಿಗೆ. Okay, very good. ಕೇಳಿ ಅವರಿಗೆ, ನನ್ನ ಜೊತೆ ಮಕ್ಕಳ ಜೊತೆ ಯಾವಾಗಲೂ ಕಾವಲಾಗಿ ಇರ್ತೀಯಾ?
ಇರ್ತಾರಂತೆ.
Okay, very good. ಅವರು ಮತ್ತೆ ನಿಮ್ಮನ್ನ ಯಾವ ರೂಪದಲ್ಲಿ ಸೇರ್ತಾರೆ? ಅವರು ಯಾವಾಗಾದ್ರೂ ಬಂದಿದ್ರಾ ನಿಮ್ಮನ್ನ ಭೇಟಿ ಆಗೋಕೆ ಕೆಳಗಡೆ?
ಹೇಳ್ತಿಲ್ಲ.
ಅದಕ್ಕೆ ಹೇಳ್ತಿಲ್ಲ. ಓಕೆ. ನಮ್ಮನ್ನ ಬಿಟ್ಟು ಹೋಗೋದಕ್ಕೆ ಹೇಗೆ ಮನಸ್ಸು ಬಂತು? ಆಯಸ್ಸು ಅಷ್ಟೇ ಇತ್ತ ಅವ್ರದ್ದು ಅಥವಾ ಮುಗ್ದಿತ್ತಾ?
ಇನ್ನು ಇತ್ತು.
ಓಕೆ, ಇನ್ನೂ ಇತ್ತು. ಸರಿ, ಹಾಗಾದ್ರೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿರೋದಾ ಅಥವಾ ಸೂಸೈಡಾ? ಇನ್ನೂ ಆಯಸ್ಸಿತ್ತು ಅಂದ್ರೆ ಏನದು, ಹಾರ್ಟ್ ಅಟ್ಯಾಕಾ ಅಥವಾ ಸೂಸೈಡಾ?
Heart attack.
Okay, very good. Heart attack ಇಂದ ಅವರು ಡೆತ್ ಆಗಿದೆ. ಅವ್ರಿಗೆ ಕೇಳಿ, ಅವರು ನಿಮ್ಮನ್ನ ಮಿಸ್ ಮಾಡ್ಕೋತಾರ?
ಮಾಡ್ಕೋತಿದ್ದಾರಂತೆ.
ನೀವು ಅಳೋದು, ನೀವು ಅವ್ರನ್ನ ಮಿಸ್ ಮಾಡ್ಕೊಳ್ಳೋದು ಅವ್ರಿಗೆ ಗೊತ್ತಾಗ್ತಾ ಇದೆಯಾ?
ಗೊತ್ತಾಗ್ತಿದೆ.
ಗೊತ್ತಾಗ್ತಾ ಇದೆ. ಓಕೆ. ನಿಮ್ಮ ಮೇಲೆ ಕೋಪ ಇದೆಯಾ ಅವ್ರಿಗೆ?
ಇಲ್ಲ.
ಕೋಪ ಇಲ್ಲ. ನನಗೆ ನಿನ್ನ ಬಿಟ್ಟು ಇರೋದಕ್ಕೆ ಆಗ್ತಾ ಇಲ್ಲ ಅಂತ ನೀವು ಅವ್ರಿಗೆ ಹೇಳ್ತಾ ಇದ್ದೀರಾ. ಏನ್ ಹೇಳ್ತಾರ ಅದಕ್ಕೆ?
ಅವರು ತುಂಬಾ ಮಿಸ್ ಮಾಡ್ಕೋತಿದ್ದಾರಂತೆ.
ಅವರು ತುಂಬಾ ಮಿಸ್ ಮಾಡ್ಕೋತಾ ಇದ್ದಾರೆ. ಓಕೆ, ಮುಂದಿನ ಜನ್ಮದಲ್ಲಿ ಅವರೇ ನಿಮಗೆ ಗಂಡ ಆಗಿ ಬರ್ತಾರ ಕೇಳಿ, ಅಥವಾ ನೀವು ಹೋಗೋವರೆಗೂ ಅವ್ರು ಕಾಯ್ತಾರ ಮೇಲೆ, ಅಥವಾ ನೆಕ್ಸ್ಟ್ ಬರ್ತಾಗಿರ್ತಾರ?
ಏನು ಹೇಳ್ತಿಲ್ಲ.
ಸರಿ, ಪರವಾಗಿಲ್ಲ. ಅವ್ರು ಯಾವಾಗ್ಲೂ ನಿಮ್ ಜೊತೆ ಇರ್ತಾರಾ ಕೇಳಿ, ಅವ್ರ ಆಶೀರ್ವಾದ ನಿಮ್ಮ ಮೇಲಿರುತ್ತಾ?
ಇರ್ತಾರೆ.
ಇರ್ತಾರೆ. ಓಕೆ, ಸರಿ. ನಿಮ್ಮನ್ನ ಅವರನ್ನ ನಿಮ್ಮ ಹತ್ರ ಕರೀರಿ, ಅವ್ರ ಹೆಸರು ಹಿಡಿದು ಬಿಟ್ಟು ಕೂಗಿ ನಿಮ್ಮ ಹತ್ರ.
ಡೊಮಿನಿಕ್, ಹೇಗಿದ್ದೆ ಬಾ.
ನಿಮ್ಮ ಭಾಷೆಯಲ್ಲಿ ಅವ್ರನ್ನ ಮಾತಾಡ್ಸಿ, ನಿಮ್ಮ ಭಾಷೆಯಲ್ಲಿ.
ಡೊಮಿನಿಕ್, ಹೇಗಿದ್ದೆ ಬಾ.
ಬಂದ್ರ? ನಿಮ್ಮ ಹತ್ರ ಬಂದ್ರ ಡೊಮಿನಿಕ್ ಅವರು?
ಇಲ್ಲ.
ಕರೀರಿ ಒಂದ್ ಸ್ವಲ್ಪ, ನನ್ನ ಹತ್ರ ಬಾ ಅಂತ ಕರೀರಿ, ನಿಮ್ಮ ಹತ್ರ ಕರೀರಿ ಅವರನ್ನ, ಪ್ರೀತಿಯಿಂದ ಕರೀರಿ.
ಸರಿಯಾ, ಹೇಗಿದ್ದೆ ಬಾ. ಅವನ ரொம்ப மிஸ் பண்றேன். ப்ளீஸ். Dominic.
ಬಂದಿದಾರಾ ಡೊಮಿನಿಕ್ ಅವರು?
Hmm.
ಓಕೆ, ಸರಿ. ಮಾ ನೀವು ಏನಾದ್ರೂ ಹೇಳ್ಬೇಕಾ ಡೊಮಿನಿಕ್ ಅವರಿಗೆ? ಹೇಳಿ, ನಿಮ್ಮ ಭಾಷೆಯಲ್ಲಿ ಹೇಳಿ.
Dominic, love you so much. Miss you. உன்னை ரொம்ப மிஸ் பண்றேன். நான் அவளை லவ் பண்ணிட்டு யானை விட்டு போயிட்டேன். என்னால முடியல டொமினிக்.
ಏನ್ ಹೇಳ್ತಾ ಇದ್ದಾರೆ?
ಸತ್ತೋಗಿದ್ದಾರೆ.
ಹ್ಮ್ ಶಾಂತವಾಗಿದ್ದಾರಾ?
ಹ್ಮ್.
ಓಕೆ. ಅವ್ರು ನೀವು ಏನು ಹೇಳ್ಬೇಕು ಹೇಳಿ. ನೀವು ಬರ್ದಿದ್ರಲ್ಲ ಕ್ವಶನ್, ಅವ್ರಿಗೆ ಮುತ್ತು ಕೊಡ್ಬೇಕಾ? ನೀವು ಮುತ್ತು ಕೊಡಿ ಹಣೆಗೆ, ಅಪ್ಕೊಳ್ಳಿ. ಆತ್ಮ ಲೋಕದಿಂದ, ದೇವರ ಲೋಕದಿಂದ ನಿಮ್ಮ ಜೊತೆ ಮಾತಾಡಕ್ ಬಂದಿದ್ದಾರೆ. ಚೆನ್ನಾಗಿ ಮಾತಾಡಿ. ಓಕೆ, ದುಃಖದಲ್ಲಿ ಮಾತಾಡಬಾರ್ದು. ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾರೆ ಅವರು, ನಿಮ್ಮ ಜೊತೆಲೇ ಇರ್ತಾರೆ. ಅವರು ಕೂಡ ನಿಮ್ಮನ್ನ ಜಾಸ್ತಿ ಮಿಸ್ ಮಾಡ್ಕೋತಾರೆ. ಮಾತಾಡಿ.
டாமினிக் என் கூட இருக்கியா நீ? ಇರ್ತಾರಂತೆ ನನ್ ಜೊತೆ.
ನಿಮ್ ಜೊತೆ ಇರ್ತಾರಂತೆ. ಓಕೆ, ಅವ್ರು ಏನಾದ್ರೂ ಹೇಳ್ಬೇಕಾ ನಿಮ್ಗೆ? ಹೇಳಕ್ ಹೇಳಿ.
ஏதாச்சும் சொல்லணும்னு ஆசைப்படுறியா?
ಏನ್ ಹೇಳ್ತಾ ಇದ್ದಾರೆ?
ಮಕ್ಕಳನ್ನ ಚೆನ್ನಾಗಿ ನೋಡ್ಕೋ.
ಹ್ಮ್ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊ. ಎಷ್ಟ್ ಜನ ಮಕ್ಕಳು ನಿಮ್ಗೆ?
ಇಬ್ರು.
ಓ, ಇಬ್ಬರು ಮಕ್ಕಳಾ? ನಾನು ಒಂದೇ ಹುಡುಗಿ ಅಂತ ಅನ್ಕೊಂಡಿದ್ದೆ. ಸರಿ, ಅವರ ಮಕ್ಕಳನ್ನ ಭೇಟಿ ಆಗ್ತಾರ ಅವರು? ಇವಾಗ ಬಂದಿದಾರಲ್ಲ, ಆ ಮಕ್ಕಳಿಗೆ ಭೇಟಿ ಆಗೋದಕ್ಕೆ ಹೇಳ್ತೀರಾ? ಮಕ್ಕಳು ಯಾವ ರೂಮಲ್ಲಿದ್ದಾರೆ?
ಅವರು ದೂರ ಇದ್ದಾರೆ ಅಮ್ಮ ಮನೆಯಲ್ಲಿ.
ಅಮ್ಮ ಮನೇಲಿ ದೂರನಾ ಮನೆ, ಅಥವಾ ನಿಮ್ಮ ನಿಮ್ಮ ಮನೇಲೇ ಇದ್ದಾರಾ?
ಇಲ್ಲ, ದೂರ.
ದೂರ. ಓಕೆ, ಪರವಾಗಿಲ್ಲ. ಸರಿ, ನಿಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ಅವ್ರಿಗೆ ಭಾಷೆ ಕೊಡಿ.
நான் பசங்களை நல்லா பார்த்துக்குவேன். ஆனா எஜுகேஷன்
ನೀವು ಯಾವ ಭಾಷೆ ಇದು ನಿಮ್ದು ಮಾತಾಡೋದು?
தமிழ்.
ತಮಿಳ್. ಓಕೆ, ಸರಿ, ಮಾತಾಡಿ, ನೀವು ಮಾತಾಡಿ ಅವ್ರ ಜೊತೆ. ಅವ್ರು ಏನ್ ಹೇಳ್ತಾರೆ ಅದಕ್ಕೆ ಉತ್ತರ ಕೊಡಿ, ಭರವಸೆ ಕೊಡಿ ಅವ್ರಿಗೆ. ಅವರ ಮಕ್ಕಳನ್ನ ನೀವು ಚೆನ್ನಾಗಿ ನೋಡ್ಕೋತೀರಾ, ಅವ್ರ ವಿದ್ಯಾಭ್ಯಾಸನ ನೀವು ಚೆನ್ನಾಗಿ ಮಾಡ್ತೀರಾ. ಓಕೆ, ಸ್ಟ್ರಾಂಗ್ ಆಗಿರ್ಬೇಕು, ಯಾರನ್ನು ನಂಬಬಾರ್ದು. ಇದೆಲ್ಲ ಅವ್ರಿಗೆ ಹೇಳಿ. ನಾನು ಕರೆಕ್ಟ್ ಆಗಿರ್ತೀನಿ, ಯಾರನ್ನೂ ನಂಬಲ್ಲ, ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿ.
ஸ்ட்ராங் இருக்குவேன். பசங்க நான் பார்த்துக்குவேன். எந்த தப்பும் ஓப்பன் மாட்டேன். சத்தியம். நீ ஆசைப்பட்ட மாதிரி தான் இருக்குவேன். உன் பொண்டாட்டி
ಸರಿ, ಏನು ಹೇಳ್ತಾ ಇದ್ದಾರೆ?
நானும் தர மாட்டேன்.
ಅಳೋ ಥರ ಅಳ್ತಾ ಇದ್ದಾರೆ. ಓಕೆ, ಅಳಬೇಡ ಅಂತ ಹೇಳಿ, ಅಳಬೇಡ ಅಂತ ಹೇಳಿ.
I like it, Dominic.
ಸರಿ, ನೀವು ಅವ್ರಿಗೆ ಲವ್ you ಹೇಳಿ. ನೀವು ಅವ್ರ ಕಡೆಯಿಂದ ಏನು ಉತ್ತರ ಸಿಗುತ್ತೆ ನೋಡಿ.
I love you so much, Dominic.
ಅದೇ
Love you forever.
Love you for ever ಅಂತ ಯಾರು ಅವ್ರು ಹೇಳ್ತಾ ಇದ್ದಾರಾ? ಓಕೆ, ಅವ್ರ ಲಾಸ್ಟ್ ಮೆಸೇಜ್ ಕೂಡ ಅದೇ ಆಗಿತ್ತಲ್ವಾ? ಸಾಯೋ ಸಾಯೋ ದಿನದ ಹಿಂದಿನ ಮೆಸೇಜ್ ನೀವು ಹಾಕಿದ್ರಲ್ಲ ನನಗೆ ವಾಟ್ಸಪ್ಪಲ್ಲಿ, ಅದೇ ಹೇಳಿದ್ರಲ್ವಾ ಅವರು?
ಹೌದು.
ಓಕೆ, ಅವ್ರು ಹೇ ಹೇಳೋದು. ಓಕೆ ಓಕೆ ಸರಿ. ಇನ್ನೂ ಏನಾದರೂ ಮಾತಾಡಬೇಕಾ ನೀವು ಡೊಮಿನಿಕ್ ಅವ್ರ ಜೊತೆ? ಅವ್ರ ಕಾಲಿಗೆ ಬಿದ್ದ ಆಶೀರ್ವಾದ ತಗೊಳ್ಳಿ.
ತಗೊಂಡೆ.
ತಗೊಂಡ ಅಕ್ಕ ನಿಮ್ಗೆ ಆಶೀರ್ವಾದ ಮಾಡಿದ್ರ ಅವರು?
ಹಾ.
ತಲೆ ಮೇಲೆ ಕೈ ಇಟ್ರಾ ಅಥವಾ ಭುಜದ ಮೇಲ?
ತಲೆ ಮೇಲೆ ಕೈ ಇಟ್ಟಿದ್ದಾನೆ.
ಓಕೆ ಓಕೆ ಸರಿ ಸರಿ. ಡೊಮಿನಿಕ್ ಅವ್ರಿಗೆ ಕೇಳಿ, ಅವರ ಯಾತ್ರೆ ಚೆನ್ನಾಗಿತ್ತಾ? ಹೋಗುವ ಯಾತ್ರೆ, ಡೆತ್ ಆದಮೇಲೆ ಅವರ ಯಾತ್ರೆ ಚೆನ್ನಾಗಿತ್ತಾ?
ಸೂಪರ್ ಅಂತ.
ಹ್ಞೂ
ಸೂಪರ್.
ಸೂಪರ್, ಓಕೆ, ಚೆನ್ನಾಗಿತ್ತು. ಸರಿ, ಅವರು ಇರೋ ಆ ಆತ್ಮಲೋಕದಲ್ಲಿ ಅವರಕ್ಕಿಂತ ಮುಂಚೆ ಹೋಗಿರೋರು, ಅವರ ರಿಲೇಷನ್ ಯಾರಾದರೂ ಸಿಕ್ಕಿದಾರ ಅವ್ರಿಗೆ ಮೇಲೆ?
ಅವರ
ಹ್ಞೂ
ಅವರ ಅಕ್ಕ,
ಹ್ಞೂ
ಅವರ ಬಾವ.
ಹ್ಞೂ ಹ್ಞೂ ಸರಿ, ಸಿಕ್ಕಿದ್ದಾರೆ. ಒಟ್ಟಿನಲ್ಲಿ ಅವರಿಗೆ ಸಿಕ್ಕಿದ್ದಾರೆ. ಅವರು ಶರೀರದಿಂದ ಹೊರಗಡೆ ಬಂದ್ರಲ್ಲ ಡೆತ್ ಆದ ತಕ್ಷಣ, ಅವರಿಗೆ ಹೇಗೆ ಗೊತ್ತಾಯ್ತು ನನ್ನ ಡೆತ್ ಆಗಿದೆ ಅಂತ? ಗೊತ್ತಾಯ್ತಾ ಅವ್ರಿಗೆ? ಕೇಳಿ. ಶರೀರದಿಂದ ಹೊರಗಡೆ ಬಂದು ಅವರ ಶರೀರದ ಒಳಗಡೆ ಹೋಗಲು ಪ್ರಯತ್ನ ಪಟ್ರ?
ಪಟ್ರಂತೆ, ಆಗ್- ಆದ್ರೆ ಆಗ್ಲಿಲ್ಲ.
ಓಕೆ, ಶರೀರದ ಒಳಗಡೆ ಹೋಗೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಆದ್ರೆ ಆಗ್ಲಿಲ್ಲ. ಆಗ ನಿಮಗೆ ಅವರ ಡೆತ್ ಆಗಿರೋದು ಗೊತ್ತಾದ್ಮೇಲೆ ನೀವು ಅಳ್ತಾ ಇದ್ರಿ. ಆಗ ಅವ್ರಿದ್ರ ನಿಮ್ಮ ಹತ್ರ?
ನನ್ನ ನೋಡ್ತಿದ್ರಂತೆ.
ನಿಮ್ಮನ್ನ ನೋಡ್ತಿದ್ರಂತ. ನಿಮ್ಮನ್ನ ಸಮಾಧಾನ ಮಾಡೋದಕ್ಕೆ ಏನಾದ್ರೂ ಪ್ರಯತ್ನ ಪಟ್ಟಿದಾರ ಆ ಟೈಮಲ್ಲಿ?
ಪಟ್ಟಿದ್ದಾರೆ, ಆದ್ರೆ ನನಗ್ ಗೊತ್ತಾಗ್ ನನಗೆ ನನಗ್ ಗೊತ್ತಾಗ್ಲಿಲ್ಲ.
ನಿಮಗ್ ಓಕೆ, ಅವ್ರು ಸಮಾಧಾನ ಮಾಡ್ತಾ ಇದ್ರು, ಆದ್ರೆ ನಿಮಗ್ ಗೊತ್ತಾಗ್ತಾ ಇರ್ಲಿಲ್ಲ. ಆ ಟೈಮಲ್ಲಿ ಅವರ ಒಂದು ಮನಸ್ಸಿನಲ್ಲಿ ಏನ್ ಫೀಲಿಂಗ್ ನಡೀತಾ ಇತ್ತು, ಏನ್ ಅನ್ಕೋತಾ ಇದ್ರು ಅವರು? ಅವ್ರಿಗೆ ಡೆತ್ ಆಗಿದ್ದೀನಿ ಅಂತ ಗೊತ್ತಾಯ್ತಾ ಅವ್ರಿಗೆ ಆ ಟೈಮಲ್ಲಿ, ನಾನ್ ಡೆತ್ ಆಗಿ ಹೋಗಿದ್ದೀನಿ ಅಂತ?
ಅವರಿಗೆ ಅವರಿಗೆ ಅಕ್ಸೆಪ್ಟ್ ಮಾಡ್ಕೊಳಕ್ ಆಗ್- ಆಗ್ತಿರ್ಲಿಲ್ಲ.
ಓಕೆ, ನಾನ್ ಡೆತ್ ಆಗಿದೆ ಅಂತ ಆ ಅವ್ರನ್ನ ಅವರು ನಂಬಕ್ ಆಗ್ತಾ ಇರ್ಲಿಲ್ಲ ಅಲ್ವಾ? ಸರಿ ಸರಿ, ಅವ್ರಿಗೂ ದುಃಖ ಆಗಿದೆ, ನೋವಾಗಿದೆ ಅಲ್ವಾ?
ಹ್ಮ್. ಹ್ಮ್.
ಸರಿ, ಆ ಡೆತ್ ಆದ್ಮೇಲೆ ಚೆನ್ನಾಗಿರುತ್ತಾ ಅಥವಾ ಕಷ್ಟ ಇರುತ್ತಾ? ಇವಾಗ ಡೆತ್ ಅಂದ್ರೆ, ಸಾವಂದ್ರೆ ಜನ ಹೆದರ್ಕೋತಾರೆ. ಸಾವು ಆದ್ಮೇಲೂ ಒಂದು ಜೀವನ ಇದೆಯಾ?
ಚೆನ್ನಾಗಿದ್ದಾರಂತೆ.
ಚೆನ್ನಾಗಿದ್ದಾರೆ. ಆತ್ಮಲೋಕ ಚೆನ್ನಾಗಿದೆಯಾ?
ಚೆನ್ನ- ಚೆನ್ನಾಗಿದೆ ಅಂತ.
ಹ್ಮ್. ಓಕೆ, ಸರಿ. ಇವಾಗ ನಾನು ಇದನ್ನ ಕೆಲಸ ಮಾಡ್ತಾ ಇದ್ದೀನಲ್ವಾ, ಇದು ಮಾಡೋದು ಒಳ್ಳೇದಾ ಅಥವಾ ಕೆಟ್ಟದ್ದಾ ನಾನ್ ಮಾಡ್ತಾ ಇರೋ ಕೆಲಸ? ಕೇಳಿ ಅವ್ರಿಗೆ ಕೇಳಿ. ಅವ್ರು ಇವಾಗ ದೇವ್ರ ಲೋಕದಲ್ಲಿದ್ದಾರೆ, ಅವ್ರಿಗೆಲ್ಲ ಗೊತ್ತಾಗತ್ತೆ ಅಲ್ವಾ?
ಹ್ಮ್.
ಅವ್ರಿಗೆ ನನ್ ಬಗ್ಗೆನೂ ಗೊತ್ತಿರುತ್ತೆ. ಇವಾಗ ನಾನ್ ಮಾಡ್ತಾ ಇರೋ ಈ ಕೆಲ್ಸ, ಸೋಲ್ಗೆ ಕಾಂಟ್ಯಾಕ್ಟ್ ಆಗೋ ಕೆಲ್ಸ, ಏಂಜಲ್ಸ್ಗೆ ಕಾಂಟ್ಯಾಕ್ಟ್ ಮಾಡ್ತಾ ಇರೋ ಕೆಲ್ಸ, ಈ ಕೆಲ್ಸ ನಾನ್ ಮಾಡ್ಬೋದಾ, ಮುಂದೆ ಒರ್ಸ್ಬೋದಾ ಅಥವಾ ನಿಲ್ಲಿಸ್ಬೇಕಾ? ಕೇಳಿ ನೋಡೋಣ. ಒಂದು ಒಂದು ಅವ್ರ ಕಡೆಯಿಂದ ಒಂದು ದೇವ್ರ ಲೋಕದಿಂದ ಬಂದಿರೋರು, ದೇವ್ರು ಅಂತಾನೆ ನಾವು ಅವ್ರಿಗೆ ತಿಳ್ಕೊತೀವಿ. ಅದಕ್ಕೇನ್ ಹೇಳ್ತಾರೆ ಡೊಮಿನಿಕ್ ಅವರು?
Continue.
Continue. Okay, thank you, thank you.
ಹಾ.
ಸರಿ, ನನ್ನ ಜೀವನದಲ್ಲಿ ನನ್ನ ಬಗ್ಗೆನೂ ನನಗೆ ನೋಡ್ಕೊಳ್ಳೋಕೆ ಆಗ್ತಾ ಇಲ್ಲ, ಅಷ್ಟೊಂದು ಬ್ಯುಸಿ ಆಗ್ಬಿಟ್ಟಿದ್ದೀನಿ. ಕಷ್ಟಗಳೇ ಯಾಕಿದೆ ನನ್ನ?
ಮುಂದೆ ಚೇಂಜ್ ಆಫ್ ಲೈಫ್ ಇದೆಯಂತೆ.
ಮುಂದೆ ಚೇಂಜ್ ಆಫ್ ಲೈಫ್ ಇದೆ. ಓಕೆ, ಒಳ್ಳೇದಾ? ಸರಿ, ಈ ಕೆಲಸ ಮಾತ್ರ ಕಂಟಿನ್ಯೂ ಮಾಡಕ್ ಹೇಳ್ತಾ ಇದ್ದಾರೆ ಅಲ್ವಾ?
ಹ್ಮ್.
Okay, thank you Dominic sir ಅವರೇ, thank you. ಸರಿ, ಇವಾಗ ಕೊನೆಯದಾಗಿ ಅವ್ರನ್ನ ನಾವು ಕಳಿಸ್ಕೊಡೋಣ. ಅವ್ರಿಗೆ ಹಗ್ ಮಾಡಿ ಅಪ್ಕೊಳ್ಳಿ. ಮತ್ತೆ ನಾವು ಕರೆಯೋಣ, ಮತ್ತೆ ಮಾತಾಡೋಣ ಡೊಮಿನಿಕ್ ಅವ್ರ ಜೊತೆ. ಅವ್ರಿಗೆ ಹೇಳಿ, ನಾನು ನೀವು ಹೇಗೆ ನಿಮ್ಮ ಆಸೆ ಏನು ಹಾಗೆ ನಾನು ಅದ್ರ ತಕ್ಕಂತೆ ನಾನು ನಡ್ಕೋತೀನಿ, ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತೀನಿ, ಏನು ಚಿಂತೆ ಬೇಡ, ನಗ್ನಗ್ತಾ ಇರ್ತೀನಿ. ಇವಾಗ ಅವ್ರು ಇದ್ದಾರೆ ಅಂತ ಗೊತ್ತಾಯ್ತಲ್ವಾ ನಿಮಗೆ? ಇನ್ ಮುಂದೆ ಆದ್ರೂ ನೀವು ಅಳಬಾರ್ದು, ಅವ್ರು ಇದ್ದಾರೆ ನಿಮ್ಮ ಹತ್ರ, ನಗ್ನಗ್ತಾ ಜೀವನ ಚೆನ್ನಾಗಿ ಮಾಡ್ಬೇಕು, ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು.
ಹ್ಮ್.
ಇದನ್ನ ಒಂದು ಅವರಿಗೆ ಮಾತು ಕೊಡಿ.
ಡೊಮಿನಿಕ್, உங்க பசங்க நல்லா பார்த்துக்குவேன், நல்லா படிச்சு வைக்குவேன், அவங்களுக்கு எந்த கஷ்டமும் கொடுக்க மாட்டேன். நான் நானும் எந்த தப்பான ஒரு வேலையும் பண்ண மாட்டேன். நல்லா இருக்குவேன். ஆனா என் நீ என் கூட இருக்கணும், என்னை கைட் பண்ணணும். I miss you. Love you so much.
ಸರಿ, ಇವಾಗ ನಾವು ಅವ್ರನ್ನ ದೇವ್ರ ಲೋಕಕ್ಕೆ ವಾಪಸ್ ಕಳಿಸ್ಕೊಡೋಣ. ಓಕೆ,
ಸರಿ.
ಡೊಮಿನಿಕ್ ಅವರು ಯಾವ ಲೋಕದಿಂದ ಬಂದರು ಆ ಲೋಕಕ್ಕೆ ವಾಪಸ್ ಹೋಗ್ತಾ ಇದ್ದಾರೆ. ಡೊಮಿನಿಕ್ ಸರ್ ಅವರು ಹೋಗ್ತಾ ಇದ್ದಾರೆ, ಅವರು ಹೋಗ್ತಾ ಇದ್ದಾರಾ? ಡೊಮಿನಿಕ್ ಅವರು
ಇಲ್ಲ.
ಅಲ್ಲೇ ಇದ್ದಾರಾ?
ಹಾ.
ಓಕೆ, ಡೊಮಿನಿಕ್ ಅವರಿಗೆ ಯಾವ ಲೋಕದಿಂದ ಬಂದರು ಆ ಲೋಕಕ್ಕೆ ತಿರ್ಗಾ ವಾಪಸ್ ನಾವು ಕಳಿಸ್ಕೊಡೋಣ. ಟೂ, ಡೊಮಿನಿಕ್ ಅವರು ನೋಡಿ ಕಾಣಿಸ್ತಾ ಇದ್ದಾರಾ ಇವಾಗ?
ಇಲ್ಲ.
ಕಾಣಿಸ್ತಾ ಇಲ್ವಾ?
ಕಾಣಿಸ್ತಿಲ್ಲ.
ಓಕೆ, ಪೂರ್ತಿ ಕತ್ಲೆ ಆಗಿದೆ ಅಲ್ವಾ?
ಹ್ಮ್.
ಓಕೆ.